Get it, get it, watch me. Get it, get it,
ನೀವೇನಾದ್ರೂ ಒಂದು ಪರ್ಫೆಕ್ಟ್ ಆಗಿರುವಂಥ ಟೂರಿಂಗ್ ಮೆಷಿನ್ ನೋಡ್ತಾ ಇದ್ರೆ ನಮ್ಮ ಹತ್ರ ಇದೆ ರಾಯಲ್ ಎನ್ಫೀಲ್ಡ್ನ Himalayan four fifty. So ಇವತ್ತಿನ ಈ ವಿಡಿಯೋದಲ್ಲಿ ತುಂಬ ವೀಡಿಯೋಸ್ ಎಲ್ಲ ನೀವು ನೋಡಿರ್ತೀರಿ, ರಾಯಲ್ ಎನ್ಫೀಲ್ಡ್ ಹಿಮಾಲಯನ್ನ ಒಂದು ರಿವ್ಯೂ ಆಗಿರ್ಬೋದು ಅಥವಾ ಬೇರೆ ಬೇರೆ ವಿಷಯಗಳನ್ನ ನೋಡಿರ್ತೀರಿ. ಇವತ್ತು ನಾನು ಈ ಒಂದು ವಿಡಿಯೋದಲ್ಲಿ Royal Enfield Himalayan four fifty ಯಾಕೆ ಟೂರಿಂಗ್ಗೆ ಪರ್ಫೆಕ್ಟ್ ಆಗಿರುವಂಥ ಮೆಷಿನ್ ಅಂತ ಹೇಳ್ತಾ ಇದ್ದೀನಿ. ಆ್ಯಂಡ್ ಅದು ನಾನು ಸುಮ್ಮನೆ ಹೇಳ್ತಾ ಇಲ್ಲ, ಆಲ್ಮೋಸ್ಟ್ ಲಾಸ್ಟ್ ಮೂರು ದಿನದಲ್ಲಿ ಒಂಬೈನೂರು ಕಿಲೋಮೀಟರ್ ಹೋಗಿ ಆ ಒಂದು ಎಕ್ಸ್ಪೀರಿಯನ್ಸ್ ಮೇಲೆ ಹೇಳ್ತಾ ಇದ್ದೀನಿ. ಆನ್ ರೋಡಲ್ಲಿ ಓಡಿಸಿದ್ದೀನಿ, ಆಫ್ ರೋಡಲ್ಲೆಲ್ಲ ಓಡಿಸಿದ್ದೀನಿ. ಸೊ ಹಾಗಾಗಿ ಇವತ್ತಿನ ಈ ವಿಡಿಯೋದಲ್ಲಿ ಅದು ಮೈನ್ ಆಗಿರೋದು ಟಾಪಿಕ್. ಬನ್ನಿ ವಿಡಿಯೋ ಶುರು ಮಾಡೋಣ.
Get it, watch me. Get it, get it, get it, watch me.
So ಟೂರಿಂಗಿಗೆ ನಾವು ಮೊದಲು ಕನ್ಸಿಡರ್ ಮಾಡೋ ವಿಷಯ ಏನು ಅಂದರೆ ಪವರ್ ಮತ್ತು ಎಂಜಿನ್. ಈ ಒಂದು ಬೈಕಲ್ಲಿ ನಮಗೆ ಶೇರ್ಪಾ ಫೋರ್ ಫಿಫ್ಟಿ ಅನ್ನುವಂಥ ಒಂದು ಹೊಸ ಒಂದು ಎಂಜಿನ್ನ ರಾಯಲ್ ಎನ್ಫೀಲ್ಡ್ ಅವರು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಆ್ಯಂಡ್ ಅದನ್ನು ಈ ಒಂದು ಬೈಕಲ್ಲಿ ಇಟ್ಟಿದ್ದಾರೆ. ಅದೇ ರೀತಿ ಇದರ ಒಂದು ಸ್ಕ್ರಾಂಬ್ಲರ್ ವರ್ಷನ್ ಆಗಿರುವಂತಹ ಗೆರಿಲಾದಲ್ಲೂ ಕೂಡ ಇಟ್ಟಿದ್ದಾರೆ. ಸೊ ಈ ಒಂದು ಎಂಜಿನ್ ಏನಿದೆ ತುಂಬಾ ಸ್ಮೂತಾಗಿ ತುಂಬಾ ರಿಫೈನ್ಡ್ ಆಗಿರುವಂಥ ಎಂಜಿನ್. ನಂಗಂತೂ ತುಂಬ ಸರ್ಪ್ರೈಸ್ ಆಗಿರೋದು ಏನಂದರೆ ಫಸ್ಟ್ ಅಟೆಂಪ್ಟಲ್ಲಿ ಅವರೊಂದು ಒಳ್ಳೆ ಎಂಜಿನ್ ರೆಡಿ ಮಾಡಿದಾರಲ್ಲ ಅನ್ನೋದು ನನ್ನ ಒಂದು ಮೈನ್ ಆಗಿರುವಂಥ ಒಂದು ವಿಷಯ. ಸೊ ಈ ಒಂದು ಎಂಜಿನ್ ಯಾಕೆ ಟೂರಿಂಗ್ ಪರ್ಫೆಕ್ಟ್ ಅಂತ ಹೇಳ್ತಿರೋದು ಏನಕ್ಕೆ ಅಂದರೆ ಇದರಲ್ಲಿ ನಮಗೆ ಫಾರ್ಟಿ ಪಿ ಎಸ್ ಪವರ್ ಸಿಗ್ತಾ ಇದೆ. ಅದೇ ರೀತಿ ಫಾರ್ಟಿ ಎನ್ ಎಮ್ನ ಟಾರ್ಕ್ ಕೂಡ ಇದು ಪ್ರೊಡ್ಯೂಸ್ ಮಾಡುತ್ತೆ. ಯೂಶ್ವಲಿ ರಾಯಲ್ ಎನ್ಫೀಲ್ಡ್ನ ಬೈಕ್ಗಳಲ್ಲಿ ಟಾರ್ಕ್ ಸ್ವಲ್ಪ ಜಾಸ್ತಿ ಇರುತ್ತೆ, ಯಾಕೆಂದರೆ ಒಂದು ವೆಯ್ಟ್ನೆಲ್ಲ ಪುಲ್ ಮಾಡೋದಕ್ಕೆ ಅದು ಬೇಕಾಗಿರುತ್ತೆ. ಈ ಒಂದು ಗಾಡಿ ಏನಿದೆ ಇದು ನಮಗೆ ಲಾಸ್ಟ್ ಹಿಮಾಲಯನ್ ಕಂಪೇರ್ ಮಾಡಿದ್ರೆ ಅದು ಸ್ವಲ್ಪ ಕಮ್ಮಿ ತೂಕ ಇದೆ ಅಂತ ಹೇಳ್ಬೋದು. ಆ್ಯಂಡ್ ಈ ಒಂದು ಪವರ್ ನಂಗೆ ಯಾಕೆ ಅಷ್ಟು ಇಷ್ಟ ಆಯಿತು ಅಂದರೆ ನಾವು ಹೈವೇಲೆಲ್ಲ ಕ್ರೂಸ್ ಮಾಡುವಾಗ ಒನ್ ಫಾರ್ಟಿ ಒನ್ ತರ್ಟಿ ಎಲ್ಲ ಈಸಿಯಾಗಿ ಹೋಗುತ್ತೆ. ಅದು ಅಷ್ಟು ರಿಫೈನ್ ಆಗಿರುವಂತಹ ಒಂದು ಇಂಜಿನ್ ಅಂತ ಹೇಳ್ಬೋದು. ಸೊ ನಾನಂತೂ ಒನ್ ಟ್ವೆಂಟಿಲೇ ಕ್ರೂಸ್ ಮಾಡ್ತಾ ಇದ್ದೆ ಕನ್ಸಿಸ್ಟೆಂಟ್ ಆಗಿ. ಸೊ ಆ ಒಂದು ಇದರಲ್ಲಿ ನಾನು ಒನ್ ಫಿಫ್ಟಿ ಕೂಡ ರೀಚ್ ಮಾಡಿದ್ದೀನಿ. ಆ್ಯಂಡ್ ಅದನ್ನು ಕೂಡ ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಇದು ಇದರ ಮೇನ್ ಆಗಿರುವಂಥ ಒಂದು ವಿಷಯ. ಸೊ ಯಾವುದೇ ಒಂದು ಟೂರಿಂಗ್ ಮೆಷಿನ್ ಅಂತ ಬಂದಾಗಲೂ ಎಂಜಿನ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಇದರಲ್ಲಿ ಅದು ಪರ್ಫೆಕ್ಟ್ ಆಗಿ ಕೊಟ್ಟಿದ್ದಾರೆ. ಸೊ ಈ ಒಂದು ಬೈಕ್ನಲ್ಲಿ ಮತ್ತೊಂದು ಇಷ್ಟ ಆಗಿರುವಂಥ ವಿಷಯ ಏನು ಅಂದರೆ ಇದರ ಆಲ್ ಟೆರೇನ್ ಕೇಪಬಿಲಿಟಿ. ನಾವು ಯಾವ ರೀತಿಯಾದಂಥ ಪ್ರದೇಶದಲ್ಲಿ ಬೇಕಾದ್ರೂ ಈ ಒಂದು ಬೈಕ್ನ ತೊಗೊಂಡೋಗ್ಬೋದು, ಈಸಿಯಾಗಿ ಹೋಗುತ್ತೆ. ಮೇಡ್ ಫಾರ್ ಆಲ್ ರೋಡ್ಸ್ ಅಥವಾ ನೋ ರೋಡ್ಸ್ ಆ ರೀತಿ ಹೇಳಿದ್ರು ತಪ್ಪಲ್ಲ ಅಂತ ಹೇಳ್ಬೋದು. ಸೊ ಅದರ ಒಂದು ಸ್ಲೋಗನ್ ಇದು ಹಿಮಾಲಯನ್ದು. ಸೊ ಈ ಒಂದು ಬೈಕನ್ನು ಆಲ್ಮೋಸ್ಟ್ ಮುನ್ನೂರು ಕಿಲೋಮೀಟ್ರು ಹೈವೇಲಿ ಓಡಿಸಿ ಅದಾದಮೇಲೆ ಆಫ್ ರೋಡಲ್ಲಿ ಓಡಿಸಿದ್ವಿ. ಆ್ಯಂಡ್ ಆಫ್ ರೋಡ್ ಎಕ್ಸ್ಪೀರಿಯನ್ಸ್ ಮಾತ್ರ ತುಂಬ ಚೆನ್ನಾಗಿತ್ತು. ಸೊ ಅದರಲ್ಲಿ ತುಂಬ ಮೇಯ್ನ್ ಆಗಿರುವಂಥ ವಿಷಯ ಏನು ಅಂದರೆ ತುಂಬ ಪರ್ಫೆಕ್ಟಾಗಿ ಇದು ಪರ್ಫಾರ್ಮ್ ಮಾಡುತ್ತೆ ಅಂತ ಹೇಳ್ಬೋದು. ಅದಕ್ಕೆ ಮೇನ್ ಆಗಿರುವಂಥ ವಿಷಯ ಈ ಫ್ರಂಟಲ್ಲಿ ಇರುವಂಥ ಟ್ವೆಂಟಿ ಒನ್ ಇಂಚಿನ ಟೈರ್ ಏನಿದೆ ಇದು ನಮಗೆ ಆಬ್ಸ್ಟಿಕಲ್ಸ್ನೆಲ್ಲ ಕ್ಲಿಯರ್ ಆಗಿ ಟ್ಯಾಕಲ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಅದಕ್ಕೆ ಅವ್ರು ಈ ರೀತಿಯಾದಂಥ ಒಂದು ವಿಷಯನ ಕೊಟ್ಟಿದ್ದಾರೆ. ಸೊ ಆಫ್ ರೋಡಲ್ಲಿ ಅಥವಾ ಅಡ್ವೆಂಚರ್ ಬೈಕ್ಗಳಲ್ಲಿ ಈ ರೀತಿಯಾದಂತಹ ಟೈರ್ಗಳಿರೋದು ತುಂಬಾ ಒಳ್ಳೆಯ ವಿಷಯ. ನಾವು ಆಫ್ ರೋಡ್ ಹೋಗುವಾಗ, ಟ್ರೈಲ್ಸ್ ಹೋಗುವಾಗ ಅಥವಾ ನಮಗೆ ಬೇರೆ ತುಂಬ ಕಲ್ಲು ಮಣ್ಣಿರುವಂಥ ಜಾಗ, ಅದು ಈ ಮಳೆಗಾಲದಲ್ಲಂತೂ ತುಂಬ ಮಡ್ಡಿರುತ್ತಲ್ಲ, ಅಂತಹ ಜಾಗದಲ್ಲೆಲ್ಲ ಈ ಒಂದು ಬೈಕ್ ಸಖತ್ತಾಗಿ ಪರ್ಫಾರ್ಮ್ ಮಾಡುತ್ತೆ.
ಸೊ ಆಲ್ಮೋಸ್ಟ್ ಒಂದು ಫಾರ್ಟಿ ಬೈಕ್ಸ್ ನಮ್ಮ ಜೊತೆ ಇತ್ತು. ಆ್ಯಂಡ್ ಫಾರ್ಟಿ ಬೈಕ್ಸಲ್ಲಿ ಹೋಗಿ ಬರೋ ತನಕ ಯಾವ ಒಂದು ಬೈಕ್ ಕೂಡ ಬ್ರೇಕ್ ಡೌನ್ ಆಗಿಲ್ಲ, ಅದು ಇದರ ಮತ್ತೊಂದು ವಿಷಯ. ಸೊ ಹಾಗಾಗಿ ಈ ಒಂದು ಬೈಕ್ನ ಆಲ್ ಟೆರೇನ್ ಕೇಪಬಿಲಿಟಿ ಏನಿದೆ ಅದಂತೂ ಪರ್ಫೆಕ್ಟ್ ಆಗಿದೆ. ಇದರ ಇನ್ನೊಂದು ವಿಷಯ ಏನು ಅಂದರೆ, ಇದರ ಒಂದು ರೈಡರ್ ಎಕನಾಮಿಕ್ಸ್ ಏನಿದೆ ಅದು ಲಾಂಗ್ ಡ್ರೈವ್ಗೆ ಅಥವಾ ಲಾಂಗ್ ರೈಡಿಗೆ ಹೇಳಿ ಮಾಡಿಸಿರುವಂಥದ್ದು. ಸೊ ಪರ್ಫೆಕ್ಟ್ ಆಗಿರುವಂಥ ಒಂದು ಸೀಟಿಂಗ್ ಪೊಸಿಷನ್ ಇದು ಕೊಡುತ್ತೆ ಅಂತ ಹೇಳ್ಬೋದು. ಸೊ ನೀವು ಆರಾಮಾಗಿ ಕೂತ್ರೆ ಅಪ್ರೈಟ್ ಆಗಿರುವಂತಹ ಈ ಒಂದು ಹ್ಯಾಂಡಲ್ ಬಾರ್ ಏನಿದೆ, ಈ ಒಂದು ಪೊಸಿಷನ್ ಏನಿದೆ, ನಿಮ್ಗೆ ಎಷ್ಟು ದೂರ ಬೇಕಾದರೂ ಕೂತ್ಕೊಂಡು ರೈಡ್ ಮಾಡ್ಬೋದು. ಆ್ಯಂಡ್ ಸೀಟ್ ಕಂಫರ್ಟ್ ಕೂಡ ತುಂಬ ಚೆನ್ನಾಗಿದೆ. ಇದಕ್ಕೆ ನಮಗೆ ಟೂರಿಂಗ್ ಸೀಟ್ ಕೂಡ ಸಿಗುತ್ತೆ ಆ್ಯಂಡ್ ಇದರಲ್ಲಿ ರ್ಯಾಲಿ ಸೀಟ್ ಕೂಡ ಸಿಗುತ್ತೆ ಈ ಒಂದು ಬೈಕಲ್ಲಿ. ಸೊ ನಮಗೆ ಬೇಕಾಗಿರುವಂಥನ್ನ ಹಾಕೊಂಡು ನಾವು ಆರಾಮಾಗಿ ಲಾಂಗ್ ರೈಡೆಲ್ಲ ಹೋಗ್ಬೋದು ಅಂತ ಹೇಳ್ತೀನಿ. ಅದ್ರಲ್ಲಿ ನಂಗೆ ತುಂಬ ಇಷ್ಟ ಆಗಿರುವಂಥ ವಿಷಯ ಇದರ ಒಂದು ಸೀಟಿಂಗ್ ಪೊಸಿಷನ್. ಸೊ ಯಾವುದೇ ರೀತಿ ಮುಂದಕ್ಕೆ ಬರಬೇಕಾಗಿಯೋ ಹಿಂದಕ್ಕೆ ಹೋಗಬೇಕಾಗಿಲ್ಲ, ಆರಾಮಾಗಿ ಕೂತಲ್ಲೇ ನಮಗೆ ಇದರ ಹ್ಯಾಂಡಲ್ ಬಾರ್ ಎಲ್ಲ ಸಿಗುತ್ತೆ. ಸೊ ಈಸಿಯಾಗಿ ನಾವು ಇದನ್ನ ರೈಡ್ ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳ್ಬೋದು. ಸೊ ಹಾಗಾಗಿ ಇದರ ಒಂದು ಸೀಟಿಂಗ್ ಪೊಸಿಷನ್ ಏನಿದೆ ಅಥವಾ ಈ ಒಂದು ರೈಡರ್ ಎಕನಾಮಿಕ್ಸ್ ಏನಿದೆ ಇದು ಮಾತ್ರ ತುಂಬ ಚೆನ್ನಾಗಿದೆ. ಲಾಂಗ್ ಡ್ರೈವಿಗೆಲ್ಲ ಅಥವಾ ಲಾಂಗ್ ರೈಡಿಗೆಲ್ಲ ಇದು ಹೇಳಿ ಮಾಡಿಸಿರುವಂಥದ್ದು. ಯೂಶಲಿ ರಾಯಲ್ ಎನ್ಫೀಲ್ಡ್ ಬೈಕ್ಗಳಂದ್ರೆ ನಾವು ಒಂದು ಸ್ವಲ್ಪ ಫೀಚರ್ಸ್ ಎಲ್ಲ ಸ್ವಲ್ಪ ಕಮ್ಮಿ ಅಂತ ಹೇಳ್ತಾ ಇದ್ವಿ, ಬಟ್ ಇದರಲ್ಲಿ ಹಾಗಲ್ಲ. ನಮಗೆ ಫುಲ್ಲಿ ಡಿಜಿಟಲ್ ಆಗಿರುವಂಥ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. So ride by wire throttle ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಸೊ ಹಾಗಾಗಿ ಇನ್ಸ್ಟೆಂಟ್ ಆಗಿರುವಂಥ ಒಂದು ಪವರ್ನ ನೀವು ಇದ್ರಲ್ಲಿ ಫೀಲ್ ಮಾಡ್ಬೋದು. ಆ್ಯಂಡ್ ಇದ್ರಲ್ಲಿ ನಾವು ಹೇಳಬೇಕಂದ್ರೆ ತುಂಬಾನೇ ಮೋಡ್ಸ್ ಇದೆ ನಮಗೆ ಇದರಲ್ಲಿ. ಅಂದರೆ ರೈಡಿಂಗ್ ಮೋಡ್ ಇದೆ ನಮಗೆ ಇದರಲ್ಲಿ. ಅಂದರೆ ಟ್ರ್ಯಾಕ್ ಎ ಬಿ ಎಸ್ನ ಆಫ್ ಮಾಡ್ಕೊಂಡು ನಾವು ಇದನ್ನ ಆಫ್ ರೋಡ್ಗೆಲ್ಲ ತೊಗೊಂಡೋಗ್ಬೋದು. ಅದೊಂದು ಒಳ್ಳೆ ವಿಷಯ ಅಂತ ಹೇಳ್ಬೋದು. ಅಲ್ಲಿ ಆ ಒಂದು ಫನ್ ಇನ್ನೂ ಸ್ವಲ್ಪ ಜಾಸ್ತಿ ಆಗಿರುತ್ತೆ. ಅದು ಬಿಟ್ಟು ಈ ಒಂದು ಟಿ ಎಫ್ ಟಿ ಡಿಸ್ಪ್ಲೇ ನಮಗೆ ನ್ಯಾವಿಗೇಷನ್ ಇದೆ. ಸೊ ರಾಯಲ್ ಎನ್ಫೀಲ್ಡ್ ನಮ್ಮ ಆ್ಯಪನ್ನು ಕನೆಕ್ಟ್ ಮಾಡ್ಕೊಂಡ್ರೆ ನಮಗೆ ಇದರಲ್ಲಿ ನ್ಯಾವಿಗೇಷನ್ ನಮಗೆ ಇದರಲ್ಲೇ ಗೊತ್ತಾಗುತ್ತೆ, ಮೊಬೈಲ್ ಬೇಕು ಅಂತ ಇಲ್ಲ. ಆ್ಯಂಡ್ ಬ್ಲೂಟೂತ್ ಆಗಲಿ ಆ ರೀತಿಯಂತಹ ಎಲ್ಲ ಕನೆಕ್ಟಿವಿಟಿ ಫೀಚರ್ಸ್ ಕೂಡ ನಮಗೆ ಈ ಒಂದು ಇದರಲ್ಲಿ ಕೊಡ್ತಾ ಇದ್ದಾರೆ. ಆ್ಯಂಡ್ ಅದು ನಂಗಂತೂ ತುಂಬ ಇಷ್ಟ ಆಗಿರುವಂಥ ವಿಷಯ. ಯಾಕಂದರೆ ಸ್ವಲ್ಪ ಫೀಚರ್ಸ್ ಎಲ್ಲ ಎಲ್ಲೋ ಲ್ಯಾಗ್ ಆಗ್ತಿತ್ತು ಅಂತ ಹೇಳ್ತಿದ್ದವರಿಗೆ ಇದೊಂದು ಪರ್ಫೆಕ್ಟ್ ಆಗಿರುವಂಥ ಆನ್ಸರ್ ಅಂತ ಹೇಳ್ಬೋದು. ಸೊ ಇದರ ಮತ್ತೊಂದು ವಿಷಯ ಯಾವುದು ಅಂದರೆ ಇದರ ಲಗೇಜ್ ಆ್ಯಂಡ್ ಟೂರಿಂಗ್ ಸಪೋರ್ಟ್ ಅಂತ ಹೇಳ್ಬೋದು. ಇದರಲ್ಲಿ ನಮಗೆ ಸೆವೆಂಟೀನ್ ಲೀಟರ್ನ ಒಂದು ಫ್ಯೂಯಲ್ ಟ್ಯಾಂಕ್ ಸಿಗ್ತಾ ಇದೆ. So almost four hundred plus ನಮಗೆ ರೇಂಜ್ ನಮಗೆ ಅದು ಕೊಡುತ್ತೆ. ಸೊ ಒಂದ್ಸಲ ಫಿಲ್ ಮಾಡಿದ್ರೆ ನೀವು ಒಂದು ನಾನೂರಕ್ಕಿಂತ ಜಾಸ್ತಿ ಕಿಲೋಮೀಟರ್ ರೈಡ್ ಮಾಡ್ಬೋದು. ಸೊ ಹಾಗಾಗಿ ನೀವು ಇಂಟೀರಿಯರ್ ಆಗಿರುವಂಥ ಏರಿಯಾಗೆ ಹೋಗುವಾಗ ಅಥವಾ ರೂರಲ್ ಆಗಿರುವಂಥ ಏರಿಯಾಗೆ ಹೋಗುವಾಗ ಯಾವುದೇ ರೀತಿ ಆತಂಕ ಬೇಕು ಅಂತಿಲ್ಲ, ಅಯ್ಯೋ ನಂತರ ಪೆಟ್ರೋಲ್ ಇಲ್ಲ, ಪೆಟ್ರೋಲ್ ಹಾಕ್ಸ್ಬೇಕು ಅಂತ. ತುಂಬ ಫ್ರೀಕ್ವೆಂಟ್ ಆಗಿ ಕೂಡ ನೀವು ಪೆಟ್ರೋಲ್ ಹಾಕಬೇಕು ಅಂತಿಲ್ಲ, ಯಾಕೆಂದರೆ ಅದಕ್ಕೆ ಹದಿನೇಳು ಲೀಟರ್ನ ಇದೊಂದು ಸಪೋರ್ಟ್ ಮಾಡುತ್ತೆ ಅಂತ ಹೇಳ್ಬೋದು. ಅದು ಬಿಟ್ಟು ನಮಗೆ ಟೂರಿಂಗಿಗೆ ಅಥವಾ ಒಂದು ಲಗೇಜ್ ಎಲ್ಲ ಇಡೋಕ್ಕೆ ಸಪೋರ್ಟ್ ಆಗುವಂಥ ಮತ್ತೊಂದು ವಿಷಯ ಏನು ಅಂದರೆ ಈ ಒಂದು ನಮ್ಮ ಗ್ರಿಲ್ಸ್ ಅಂತ ಎಲ್ಲ ಹೇಳ್ಬೋದು. ಸೊ ಈ ಒಂದು ಫ್ರೇಮ್ ಎಲ್ಲ ಏನಿದೆ ಇದ್ರಲ್ಲಿ ನಮಗೆ ಬೇಕಾದಂಥ ಬ್ಯಾಗ್ಸ್ನೆಲ್ಲ ನಾವು ಇದ್ರಲ್ಲಿ ಆ್ಯಡ್ ಮಾಡ್ಬೋದು. ಅದು ಬಿಟ್ಟು ನಮಗೆ ಇಲ್ಲಿ ಸ್ಯಾಡಲ್ ಸ್ಟೇನ ಇಡ್ಬೋದು ಎಕ್ಸ್ಟ್ರಾ ಆ್ಯಡ್ ಮಾಡಿದ್ರೆ. ಅದು ಬಿಟ್ಟು ನಮಗೆ ಇಲ್ಲೊಂದು ಮೌಂಟ್ ಸಿಗುತ್ತೆ. ಸೊ ನಮ್ಮ ಲಗೇಜನ್ನೆಲ್ಲ ಲಾಂಗ್ ರೈಡಿಗೆ ಬೇಕಂತ ಲಗೇಜನ್ನೆಲ್ಲ ಆರಾಮಾಗಿ ಇದ್ರಲ್ಲಿ ಇಟ್ಕೊಂಡು ಹೋಗ್ಬೋದು, ಯಾವುದೇ ರೀತಿ ಬೀಳೋದಾಗಲಿ ಏನೂ ಆಗಲ್ಲ ಅಂತ ಹೇಳ್ಬೋದು. ಆ್ಯಂಡ್ ಅದು ಬಿಟ್ಟು ನಮಗೆ ಪ್ಯಾನಿಯರ್ಸ್ ಇಡ್ಬೋದು, ಟಾಪ್ ಬಾಕ್ಸ್ ಇಡ್ಬೋದು. ಸೊ ನಿಮಗೆ ಒಂದು ನಿಮ್ಮ ಇಷ್ಟಕ್ಕೆ ಬೇಕಾದಂಗೆ ಇದನ್ನು ಕಸ್ಟಮೈಸ್ ಮಾಡಿಕೊಂಡು ಲಾಂಗ್ ಟ್ರಾವೆಲ್ ಬೇಕಾದ್ರೆ ತಗೊಂಡೋಗ್ಬೋದು ಅಂತ ನನ್ನ ಒಂದು ಅನಿಸಿಕೆ. ಸೊ ನೋಡಿದ್ರಲ್ಲ, ಇದು ಇದರಲ್ಲಿ ಮೇಯ್ನ್ ಆಗಿ ಸಿಗುವಂತಹ ಒಂದು ಲಾಂಗ್ ರೈಡಿಗೆ ಬೇಕಾದಂತಹ ಒಂದು ವಿಷಯಗಳು. ಸೊ ನಾನೇನು ಹೇಳೋದಂದ್ರೆ, ನೀವೇನಾದ್ರೂ ಈ ಒಂದು ಸೆಗ್ಮೆಂಟಲ್ಲಿ ಒಂದು ಒಳ್ಳೆ ಟೂರಿಂಗ್ ಮಿಷನ್ನ ನೋಡ್ತಾ ಇದ್ರೆ ಇದು ಪರ್ಫೆಕ್ಟ್ ಆಗಿರುವಂಥ ಬೈಕ್ ಅಂತ ಹೇಳ್ಬೋದು. ನಾನು ಆವಾಗಲೇ ಹೇಳ್ದಂಗೆ ಎಕನಾಮಿಕ್ಸ್ ಆಗಿರ್ಬೋದು, ಪರ್ಫಾರ್ಮೆನ್ಸ್ ಆಗಿರ್ಬೋದು ಆ್ಯಂಡ್ ಫ್ಯೂಯಲ್ ಎಫಿಷಿಯನ್ಸಿ ಬಗ್ಗೆ ಹೇಳಬೇಕು. ನಾನು ಹೋದಾಗ ನನಗೆ ಇಪ್ಪತ್ತೇಳರಿಂದ ಇಪ್ಪತ್ತೆಂಟು ಕಿಲೋಮೀಟರ್ನ ಮೈಲೇಜ್ನ ಇದು ಕೊಡ್ತು. ಅದು ಕೂಡ one ten, one twenty, one ತರ್ಟಿಲಿ cruise ಮಾಡ್ತಿದ್ದಂಗೆ. So ಇದು ಇದರ ಮೇಯ್ನ್ ಆಗಿರುವಂತಹ ಹೇಳಲೇಬೇಕಾದಂಥ ವಿಷಯಗಳು. ನಿಮಗೆ ರಾಯಲ್ ಎನ್ಫೀಲ್ಡ್ ಹಿಮಾಲಯನಲ್ಲಿ ಯಾವ್ದು ತುಂಬ ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡಿ. ನೀವೇನಾದ್ರೂ ಅದನ್ನ ಯೂಸ್ ಮಾಡ್ತಾ ಇದ್ರೆ ಖಂಡಿತ ಅದನ್ನು ಕೂಡ ತಿಳಿಸಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಮತ್ತೆ ಸಿಗೋಣ. It's me Abhishek Mohandas signing off.